ನನಗೆ ನಿಮ್ಮ ಮೇಲೆ ವಿಶ್ವಾಸ ಇದೆ ನಂಬಿಕೆ ಇದೆ ನೀವು ಯಾವತ್ತೂ ಕೂಡ ಧರ್ಮ ಜಾತಿ ಮಾಡಲ್ಲ ಅಂತಕ್ಕಂಥ ನಂಬಿಕೆ ಇದೆ ನಾವೆಲ್ಲ ಭಾರತೀಯರು ನಾವೆಲ್ಲ ಕನ್ನಡಿಗರು ಭಾರತೀಯ ಕನ್ನಡಿಗ ನಾವು ಏನೇ ಭಾಷೆ ಯಾವುದೇ ಭಾಷೆ ಮಾತಾಡಲಿ ನೀವು ಯಾವುದೇ ಭಾಷೆ ಮಾತಾಡಿ ಆದರೆ ಕನ್ನಡಿಗ ಅಂತಕ್ಕಂಥದನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ ಭಾರತೀಯ ಅಂತ ಮರಿಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ನಾವು ಈ ದೇಶದ ರಕ್ಷಣೆಯಲ್ಲಿ ನೀವು ಮುಂಚೂಣಿನಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಕಾರ್ಯಪ್ಪನವರು ತಿಮ್ಮಯ್ಯನವರು ಅವರು ಇನ್ನೂ ಅನೇಕ ಜನ ಸೇವೆಯಲ್ಲಿದ್ದಾರೆ ಇನ್ನು ಅನೇಕ ಜನ ನಿವೃತ್ತಿ ಹೊಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ದೊಡ್ಡ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ ನಾವು ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಮೇಲು ಕೀಳು ಇರಬಾರದು ಬಡವ ಬಲ್ಲಿದ ಇರಬಾರು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಾವು ನೀವು ಕೂಡ ಆ ದಾರಿನಲ್ಲಿ ನಡೀತಕ್ಕಂಥ ಎಲ್ಲ ಗುಣಗಳನ್ನ ಹೊಂದಿದ್ದೀರಿ ಅಂತಕ್ಕಂಥ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಜಾತಿ ಮಾಡಲ್ಲ ಧರ್ಮ ಮಾಡಲ್ಲ ಮತ್ತೆ ವೈಯಕ್ತಿಕವಾಗಿ ನೋಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಲ್ಲ ಎಲ್ಲರೂ ಸಮಾನ ಅವಕಾಶಗಳು ಸಿಕ್ಕಬೇಕು ಎಲ್ಲರಿಗೂ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾನ ಹಕ್ಕುಗಳು ಸಿಕ್ಕಬೇಕು ಸಮಾನತೆಯಿಂದ ಬಾಳಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಬಹುಶಃ ಅದರಲ್ಲಿ ನಂಬಿಕೆ ಇಟ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ನಂಬಿಕೆ ವಿಶ್ವಾಸ ಯಾಕಂತಂದರೆ ನಾವು ಅಂತಿಮವಾಗಿ ಅಂತಿಮವಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು ಬಡತನ ಶ್ರೀಮಂತಿಗೆ ಜಾತಿ ಧರ್ಮ ಇವುಗಳನ್ನು ಈ ದೂರ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾವುದೇ ಧರ್ಮ ಇರಲಿ ಜಾತಿ ಅದು ಇರಬೇಕು ಹೊರಗಡೆ ಇರಬಾರ್ದು ನಿಮ್ಮಲ್ಲಿ ಆ ಗುಣ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಭಾಳ ವಸ್ತುಗಳಿಂದ ನೋಡ್ತಾ ಇದ್ದೀನಿ ಕೊಡವರನ್ನು ಯಾಕೆಂದರೆ ನನಗೆ ಒಬ್ಬ ಕ್ಲಾಸ್ಮೇಟ್ ಇದ್ದ ಸೋಮಯ ಅಂತ ಹೇಳಿ ಸೋಮಯ್ಯ ಅಂತ ಕ್ಲಾಸ್ಮೇಟ್ ಇದ್ದ ಐಸ್ಕೂಲಲ್ಲಿ ಮೂರು ವರ್ಷ ನಾನು ಅವನು ಕ್ಲಾಸ್ಮೇಟ್ ಆಗ ಕೊಡವರ ಆಚಾರ ವಿಚಾರಗಳು ಕೊಡವರ ಸಮಾಜ ಸಂಸ್ಕೃತಿ ಕೊಡವರ ಇತಿಹಾಸ ಇವನ್ನೆಲ್ಲರೂ ಕೂಡ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೆ ಅದರಿಂದ ನೀವು ಯಾರು ಕೂಡ ಜಾತಿ ಮಾಡ್ತಕ್ಕಂಥ ಧರ್ಮ ಮಾಡ್ತಕ್ಕಂಥ ಜಾತ್ಯತೀತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಜನಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಮನ್ನಣ್ಣು ಕೂಡ ಯಾವತ್ತೂ ಕೂಡ ಜಾತಿ ಧರ್ಮ ಮಾಡಲ್ಲ ಕೂಡ ನಮ್ಮ ಶಾಸಕರು ಎಲ್ಲ ಆಶೀರ್ವಾದ ಮಾಡಿದ್ದೀರಿ ನೀವು ನೀವೆಲ್ಲ ಬಹಳ ವರ್ಷಗಳ ನಂತರ ಬಹಳ ವರ್ಷಗಳ ನಂತರ ಕೊಡಗಿನಲ್ಲಿ ನಮ್ಮ ಶಾಸಕರುಗಳು ಗೆದ್ದಿರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥ ಮಹತ್ವಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಅದಕ್ಕಾಗಿ ಎಲ್ಲ ಕೊಡಗಿನ ಜನರಿಗೆ ವಿಶೇಷವಾಗಿ ಕೊಡವರಿಗೆ ನನ್ನ ಧನ್ಯವಾದಗಳನ್ನ ಕೊಡಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಮುಂದಿನ ನಿಮ್ಮ ಆಶೀರ್ವಾದ ಇರಬೇಕ ಮುಂದಿನ ಕೂಡ ನಿಮ್ಮ ಆಶೀರ್ವಾದ ಇರಬೇಕು ಅಂದ್ರೆ ಯಂಗ್ಸ್ಟರ್ಸ್ ಮಂತ್ರಗೌಡ್ರ ಯಂಗ್ಸ್ಟರ್ ಪೊನ್ನಣ್ಣ ಕೂಡ ಯಂಗ್ಸ್ಟರ್ ಕಂಪೇರಿಟಿವ್ ನನಗೆ ನನಗ್ ಕಂಪೇರ್ ಮಾಡಿದ್ರೆ ಪೊನ್ನಣ್ಣ ಯಂಗ್ಸ್ಟರ್ ಅವರು ಬಹಳ ವರ್ಷ ರಾಜಕೀಯದಲ್ಲಿ ಇರ್ತಾರೆ ಬಹುಶಃ ಪೊನ್ನಣ್ಣ ಇದನ್ನಲ್ಲ ನನಗೆ ಕೊಡಗಿನ ವಿಚಾರ ಬಂದಾಗ ಮಂತ್ರಿಗೌಡ ಆಗಲಿ ಪೊನ್ನಣ್ಣ ಆಗಲಿ ನನಗೆ ಉತ್ತರ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಬಟ್ ಈ ವಿಚಾರದಲ್ಲೂ ಕೂಡ ಜಮೀನು ಕೊಡಗ ಸಮಾಜಕ್ಕೆ ಕೊಡ್ತಕ್ಕಂಥ ವಿಚಾರದಲ್ಲೂ ಕೂಡ ಕೊನ್ನಣ್ಣವರು ಬಹಳ ಒತ್ತಡವನ್ನು ಹಾಕಿದ್ದು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಬರೀ ಅಲ್ಲ ಇಡೀ ರಾಜ್ಯಕ್ಕೆ ಆಸ್ತಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ இவரன்ன அனுகூல ஆக ஆசீர்வாத மாதிரி கொடகே அனுகூல ஆக அது மறிபேடி அத்தக்கலக்களிய மனைவி அந்த மாதிரி நான் அனைக்கு சாரி கொடுக்கீங்க ಮಂತ್ರಿಯಾಗಿ ಬಂದಿದ್ದೀನಿ ಡಿಪ್ಟಿ ಚೀಫ್ ಮಿನಿಸ್ಟ್ರಾಗಿ ಬಂದಿದ್ದೀನಿ ಚೀಫ್ ಮಿನಿಸ್ಟ್ರಾಗ ಬಂದಿದ್ದೀನಿ ಪಾರ್ಲಿಮೆಂಟ್ ಚುನಾವಣೆಗಳಲ್ಲೂ ಕೂಡ ಬಂದಿದ್ದೀನಿ ನಿಮ್ಮನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದೀನಿ ನನ್ನ ಮಾತುಗಳನ್ನೆಲ್ಲ ಕೇಳಿದ್ದೀರಿ ಮುಂದೇನು ಕೂಡ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಬೇಕು ಕಳೆದ ಚುನಾವಣೆಗಳಲ್ಲಿ ಮಾಡಿದ್ದೀರಿ ಮುಂದೇನು ಕೂಡ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಹೋದ್ಸಾರಿ ನಾವು ನೂರು ಮೂವತ್ತೆಂಟು ಗೆದ್ದಿದ್ದೀವಿ ನೀವು ಮಾಡದೆ ಹೋಗಿದ್ರೆ ಕೆಲ ಕಾಯ್ತಿದ್ದ ನೂರ್ ಮೂವತ್ತೆಂಟು ಜನ ಇಬ್ಬರನ್ನ ಕೊಡದೆ ಹೋಗಿದ್ರೆ ಇಬ್ಬರು ಶಾಸಕರನ್ನ ಕೊಡದೆ ಹೋದ್ರೆ ಆಗ್ತಿತ್ತಾ ಆಗ್ತಿತ್ತ ಅದರಿಂದ ನಿಮಗೆ ಪಕ್ಷದ ವತಿಯಿಂದ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ ಆದ್ರೆ ಆಮೇಲೆ ಕೆಮ್ಮಯ್ಯನವರು ಒಂದು ಮಾತನ್ನ ಹೇಳಿದ್ದಾರೆ ಏನಪ್ಪ ಅದು ಅಂತಂದ್ರೆ ಕಾರ್ಯಪ್ನವರ ಹೆಸರನ್ನ ಯಾವ್ದಾದ್ರು ಮೆಟ್ರೋ ಸ್ಟೇಷನ್ಗೆ ಇಡಬೇಕು ಅಂತ ಹೇಳಿದ್ದಾರೆ ಎಲ್ಲಿಗೆ ಇಡಬೇಕು ಅಂತ ಹೇಳಿಲ್ಲ ಅದನ್ನ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಿ ಯಾಕಂತಂದ್ರೆ ಮೊದಲನೇ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು ಈ ದೇಶ ಸ್ವಾತಂತ್ರ್ಯ ಆದ್ಮೇಲೆ ಮೊದಲನೇ ಫೀಲ್ಡ್ ಮಾರ್ಷಲ್ ಶ್ರೀ ಕಾರ್ಯಪ್ಪನವರು ಬಹುಶಃ ಯಾರ್ದು ವಿರೋಧ ಇರ್ಲಿಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡುತ್ತೇವೆ ಇಷ್ಟಿನ ಹೇಳಿ ಸಮಯ ಆಗಿರೋದ್ರಿಂದ ಜಾಸ್ತಿ ಮಾತಾಡಕ್ಕೋಗಲ್ಲ ರಾಜಕೀಯನೂ ಮಾತಾಡಕ್ಕೋಗಲ್ಲ ಇದು ರಾಜಕೀಯದ ಸಮಯ ಅಲ್ಲ ಆದ್ರಿಂದ ಕೊಡವ ಸಮಾಜದವ್ರು ಯಾಕಂದ್ರೆ ಮೊದಲು ಕೂರ್ ಕೂರ್ಕ್ ಅಸೋಸಿಯೇಷನ್ ಅಂತ ಇತ್ತು ಸುಮಾರು ನೂರಾಲ್ಕು ವರ್ಷ ಸ್ವಾತಂತ್ರ್ಯ ಪೂರ್ವದಲ್ಲೇ ಸ್ವಾತಂತ್ರ್ಯ ಪೂರ್ವದಲ್ಲೇ ಕೂರ್ಗ್ ಅಸೋಸಿಯೇಷನ್ ಅಂತ ಪ್ರಾರಂಭ ಆಗಿತ್ತು ಈ ಜಾಗ ಸಿಕ್ಲಿಕ್ಕೆ ಕಾರ್ಯಮರವ್ರಿಗೂ ಕಾರಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಭಯ ಸಿಕ್ಕಿದೆ ನಾನು ಬಹಳ ವರ್ಷಗಳ ಹಿಂದೇನು ಹಿಂದೆ ಈ ಕೊಡುವ ಸಮಾಜಕ್ಕೆ ಬಂದಿದ್ದೆ

ನೀವು ನಾನ್ ನಾವು ತೀರ್ಮಾನ ಊಟದಲ್ಲಿ ಯಾವುದೇ ವ್ಯಕ್ತಿ ಅವರವರ ಇಷ್ಟ ಯಾರು ಊಟ ಮಾಡ್ತಾರೆ ಅವರವರು ಇಷ್ಟ ಬಂದದ್ದು ಯಾವ್ದು ಮಾಡ್ತಾರೆ ಅದ್ರ ಮಾಡ್ಕೊಳ್ಳಿ ಅದರಿಂದ ಭಜನೆ ಮಾಡಬಾರ್ದು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನ ದ್ವೇಷಿಸ್ತಕ್ಕಂಥ ಕೆಲಸ ಇದ್ರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ನಾವು ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ಯಾವುದೇ ಕಾರಣಕ್ಕೆ ಸಮಾಜವನ್ನು ವಿಭಜನೆ ಮಾಡ್ತಕ್ಕಂಥ ಧರ್ಮದ ಆಧಾರದಲ್ಲಿ ಜಾತಿ ಆಧಾರದಲ್ಲಿ ಯಾವುದೇ ಕಾರಣಕ್ಕೆ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡಬಾರದು ಅದರಲ್ಲಿ ನೀವು ಮುಂಚೂಣಿಯಲ್ಲಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮತ್ತು ಪದಾಧಿಕಾರಿಗಳಿಗೆ ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ದೀರಿ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಿ ಮಾತು ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ജയ കർണാടക തന്നു നൂ